ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ನಾನು ಸಂತೋಷವಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಿ? ನೀವು ಕೂಡ ಸಂತೋಷವಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಮಾಘ ಮಾಸ ಬಂದಾಯಿತು. ಎಂಥ ಪುಣ್ಯಕರವಾದಂಥ ಮಾಸ ಇದು. ಮಾಘ ಮಾಸದಲ್ಲಿ ಮಾಘ ಸ್ನಾನಕ್ಕೆ ಅತ್ಯುತ್ತಮವಾದ ಪ್ರಾಶಸ್ತ್ಯ ಇದೆ. ಮಾಘ ಸ್ನಾನವೇ ಇಲ್ಲಿ ಮಾಘ ಮಾಸದಲ್ಲಿ ತುಂಬ ಉನ್ನತವಾದ್ದು, ಉತ್ತಮವಾದ್ದು, ವಿಶೇಷವಾದದ್ದು. ಹಾಗಾಗಿ ಮಾಘ ಸ್ನಾನಕ್ಕೆ ಒಂದು ಎಲ್ಲರೂ ಕೂಡ ಮಾಘ ಸ್ನಾನ ಮಾಘ ಸ್ನಾನ ಅಂತ ಹೇಳಿ ಮಾಘ ಸ್ನಾನವನ್ನು ಮಾಡ್ತಾರೆ. ಯಾಕೆ ಈ ಮಾಘ ಸ್ನಾನವನ್ನು ಆಚರಣೆ ಮಾಡಬೇಕು, ಏನಿದ್ರ ವಿಶೇಷ ಅನ್ನೋದನ್ನೆಲ್ಲ ಈ ಮಾಘ ಮಾಸದ ಪುರಾಣದಲ್ಲಿ ಬರುತ್ತೆ. ಮಾಘ ಮಾಸದ ಕತೆ ಮ ಒಂದು ಮೂವತ್ತೊಂದು ದಿನ ಮಾಘ ಮಾಸದಲ್ಲಿ ಮೂವತ್ತೊಂದು ಕತೆಗಳು ಬರುತ್ತೆ. ಆ ಮೂವತ್ತೊಂದು ಕತೆಗಳನ್ನ ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಹಾಗೆ ಮಾಘ ಮಾಸ ಯಾವ ರೀತಿ ಸ್ನಾನ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಏನೇನು ದಾನ ಮಾಡಬೇಕು, ಏನೇನು ದಾನ ಕೊಡಬೇಕು ಅನ್ನೋದ್ರ ಬಗ್ಗೆ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಬಂಧುಗಳೇ. ನೋಡಿ, ಈ ಮಾಘ ಮಾಸದಲ್ಲಿ ಮಾಘ ಸ್ನಾನ ತುಂಬಕ್ಕೆ ಮಾಘ ಸ್ನಾನಕ್ಕೆ ಪ್ರಾಶಸ್ತ್ಯ ಅಂತ ಹೇಳಿದ್ನಲ್ವ? ಹೌದು. ಇಲ್ಲಿ ಎಲ್ಲೇ ನಮ್ಮ ಸಮೀಪದಲ್ಲಿರುವಂಥ ಕೆರೆ, ಕೊಳ, ಹಳ್ಳ, ಕೊಳ್ಳ, ಬಾವಿ, ನದಿ, ಸಮುದ್ರ, ಯಾವುದೇ ಒಂದು ನೀರಿನಲ್ಲಿ ದೇವಾದಿ ದೇವತೆಗಳು ನೆಲೆಸಿರ್ತಾರೆ ಅನ್ನುವಂಥ ಒಂದು ನಂಬಿಕೆ ಇದೆ. ಹಾಗಾಗಿ ಮಾಘ ಸ್ನಾನಕ್ಕೆ ತುಂಬ ವಿಶೇಷವಾದದ್ದು. ಎಲ್ಲರೂ ಸ್ನಾನ ಮಾಡ್ತಾರೆ. ಮತ್ತು ಮಾಘ ಭಾನುವಾರ ಸ್ನಾನದ ಜೊತೆಗೆ ಉಪವಾಸ ಇದ್ರಂತೂ ತುಂಬಾ ಒಳ್ಳೆಯದು ಅಂತ ಹೇಳಲಾಗತ್ತೆ. ಮಾಘ ಸ್ನಾನಕ್ಕೆ ಹೋಗಬೇಕಾದ್ರೆ ಮಾ ನಿಮಗೆ ಗೊತ್ತೇ ಇದೆ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅನ್ನುವ ಮಂತ್ರವನ್ನು ಹೇಳ್ಕೊಳ್ತಾ ನಾವು ಸ್ನಾನ ಮಾಡಬೇಕು. ಜೊತೆಗೆ ಅದು ನೀರಿಗೆ ಇಳಿಯೋ ಮುಂಚೆ ಸಮುದ್ರ ವಸನೆ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮಿ ಅನ್ನುವಂಥ ಮಂತ್ರ ಹೇಳ್ತಾ ಸಮುದ್ರದಲ್ಲಿ ಅಥವಾ ನೀರಿನಲ್ಲಿ ಇಳಿದು ನಾವು ಸ್ನಾನವನ್ನು ಪ್ರಾರಂಭ ಮಾಡಬೇಕು. ಮತ್ತು ಕೆಲವು ನಿಯಮಗಳಿದೆ ಮಾಘ ಸ್ನಾನದಲ್ಲಿ. ಮಾಘ ಸ್ನಾನ, ಮಾಘ ಪುರಾಣದ ಆಚರಣೆ ಜೊತೆಗೆ ದಾನ, ದಾನಕ್ಕೂ ಕೂಡ ಇದು ಶ್ರೇಷ್ಠವಾದದ್ದು. ಇದಿಷ್ಟು ನಾವು ಆಚರಣೆ ಮಾಡ್ಕೋಬೇಕಾಗತ್ತೆ. ಬೆಳಗ್ಗೆ ಹೊತ್ತು ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ನಾವು ಸ್ನಾನಕ್ಕೆ ಸ್ನಾನವನ್ನು ಪೂರೈಸ್ಕೊಳ್ಬೇಕಾಗತ್ತೆ. ಸ್ನಾನದ ನಂತರ ಮಾಘ ಪುರಾಣವನ್ನು ಓದ್ಕೊಳ್ತಾ ನಂತರ ದಾನವನ್ನು ಕೊಡಬೇಕಾದದ್ದು ಇದು ಇಲ್ಲಿಯ ವಿಚಾರ. ಆಯಿತಾ? ನೋಡಿ ಬಂಧುಗಳೇ, ತಿಳಿದೋ ತಿಳಿಯದೇನೋ ಅನೇಕ ಪಾಪಗಳನ್ನ ನಾವು ಮಾಡಿಬಿಟ್ಟಿರ್ತೀವಿ. ಆ ಪಾಪ ಪ್ರಾಯಶ್ಚಿತ್ತವಾಗಿ ನಾವು ಸ್ನಾನ ಮಾಡ್ತಾ ಹೇಳ್ತೀವಿ, ಭಗವಂತ ನಾನು ಏನು ತಪ್ಪು ಮಾಡಿದ್ದೀನೋ ಗೊತ್ತಿಲ್ಲ, ಇನ್ನು ಹಿಂದೆ ತಿಳಿದೋ ತಿಳಿದೇನೋ ತಪ್ಪ ಮಾಡಿಬಿಟ್ಟಿದ್ದೀನಿ, ಆ ತಪ್ಪುಗಳನ್ನೆಲ್ಲ ಕ್ಷಮಿಸಿ ಮುಂದಕ್ಕೆ ಒಳ್ಳೆಯ ದಾರಿಯನ್ನು ನಂಗೆ ತೋರಿಸ್ಕೊಡು ಅಂತ ಕೇಳಿಕೊಂಡು ಭಗವಂತನಲ್ಲಿ ನಂಬಿಕೆಯನ್ನು ಇಟ್ಟು ನನ್ನ ಪಾಪಗಳನ್ನ ತೊಳೆಯಪ್ಪ ಅಂತ ಕೇಳ್ಕೊಳ್ತಾ ನಾವು ಸ್ನಾನ ಮಾಡಿಕೊಂಡು ನಂತರ ಸ್ನಾನದ ನಂತರ ಮತ್ತೆ ಪಾಪವನ್ನು ಮಾಡೋದಕ್ಕೆ ಹೋಗಬಾರ್ದು. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾರೆ, ಹಿಂದಕ್ಕೆ ತಪ್ಪು ಮುಂದಕ್ಕೆ ಬುದ್ಧಿ ಅಂತ ಅಲ್ವಾ. ಇಷ್ಟು ದಿವಸ ತಿಳಿದೋ ತಿಳಿದೇನೋ ಮಾಡಿದ್ವಿ, ಅದು ಆಯಿತು, ಆ ತಪ್ಪಿಗೀಗ ಪ್ರಾಯಶ್ಚಿತ್ತ ಸಿಕ್ಕಿದೆ. ನೆಕ್ಸ್ಟ್ ಮುಂದಕ್ಕೆ ನಾವು ತಪ್ಪು ತಪ್ಪೇ ಮಾಡದಂತೆ ನಾವು ಮುಂದೆ ಒಳ್ಳೆಯದೇ ಮಾಡ್ಕೊಳ್ತಾ ಹೋಗುವಂಥದ್ದು. ಹಿಂದಕ್ಕೆ ತಪ್ಪು ಮುಂದಕ್ಕೆ ಬುದ್ಧಿ ಅಂದರೆ ಇನ್ನು ಮುಂದೆನಾರು ಬುದ್ಧಿ ಕಲ್ತ್ಕೊಂಡು ಒಳ್ಳೆ ರೀತಿಯಲ್ಲಿ ನಡಿಬೇಕು ಅನ್ನುವಂಥ ಒಂದು ವಿಚಾರ. ಹಾಗೆ ನಾವು ಮಾಘ ಮಾಸದಲ್ಲಿ ಸ್ನಾನಕ್ಕೆ ಹೋಗ್ತೀವಿ. ಈ ಪ್ರಾಯಶ್ಚಿತ್ತ ಸಂಕಲ್ಪವನ್ನು ಮಾಡಿಕೊಂಡು ಆಮೇಲೆ ಮಾಘ ಸ್ನಾನ ಆದ ನಂತರ ಮಾಘ ಸ್ನಾನ ವಿಸರ್ಜನೆ ಮಾಡಬೇಕಾದ್ರೆ ಒಂದು ಮಂತ್ರ ಇದೆ. ಆ ಮಂತ್ರವನ್ನು ನಾವು ಹೇಳ್ಕೊಳ್ಬೇಕಾಗತ್ತೆ. ಆ ಮಂತ್ರ ಹೀಗಿದೆ: ದಿವಾಕರ ಜಗನ್ನಾಥ ಪ್ರಭಾಕರ ನಮೋಸ್ತುತೆ ಪರಿಪೂರ್ಣ ಕುರುಷ್ಟೇಹ ಮಾಘಸ್ನಾನಂ ಮೂಷಪತೆ ಅನ್ನುವಂಥ ಮಂತ್ರವನ್ನು ಹೇಳಬೇಕಾಗತ್ತೆ. ಆಮೇಲೆ ಮಂತ್ರ ಹೇಳ್ಕೊಂಡು ಎಲ್ಲ ದೇವಾದಿ ದೇವತೆಗಳಿಗೆ ನಮಸ್ಕಾರಗಳನ್ನ ಮಾಡ್ತಾ ಆಮೇಲೆ ನಾವು ಇದು ಕಥೆಯನ್ನು ಓದ್ಕೊಂಡು ಮತ್ತು ಎಳ್ಳು ಬೆಲ್ಲ ಎಳ್ಳು ಸಕ್ಕರೆಯನ್ನು ದಾನ ಕೊಡಬೇಕಾಗತ್ತೆ, ಒಳ್ಳೆಯದು. ಸಮುದ್ರ ಸ್ನಾನ ನದಿ ಸ್ನಾನಕ್ಕೆ ನೀವು ಹೋಗಿದರೆ ಅಲ್ಲಿ ನೀವು ನಲ್ಲಿಕಾಯನ್ನು ಕೂಡ ನೀವು ದಾನವನ್ನು ಮಾಡಬಹುದು, ತುಂಬ ಒಳ್ಳೆಯದು. ಆಮೇಲೆ ಕತೆ ಓದ್ಕೋಬೇಕು ಅಂತ ಹೇಳಿದ್ದೀನಿ. ಕತೆಯಲ್ಲೂ ಅಷ್ಟೇ ಮೂವತ್ತೊಂದು ದಿನ ಮೂವತ್ತೊಂದು ಕತೆಗಳಿದೆ. ಮೂವತ್ತೊಂದು ಕತೆಗೂ ಮೂವತ್ತೊಂದು ಶ್ಲೋಕಗಳಿವೆ. ಪ್ರತಿದಿನ ಒಂದೊಂದು ಅಧ್ಯಾಯಕ್ಕೂ ಒಂದೊಂದು ಶ್ಲೋಕಗಳಿವೆ. ಆ ಅಧ್ಯಾಯ ಓದೋದಕ್ಕೆ ಮುಂಚೆ ಆ ಆ ಶ್ಲೋಕವನ್ನು ಓದ್ಕೊಂಡು ನೂರ ಎಂಟು ಬಾರಿ ಅದನ್ನು ಜಪ ಮಾಡ್ತಾ ಆ ನಂತರ ನೀವು ಕಥೆಯನ್ನು ಓದೋದು ತುಂಬ ಒಳ್ಳೆಯದಾಗತ್ತೆ. ಆಮೇಲೆ ಕತೆ ಪ್ರತಿದಿನ ಕತೆ ಓದಿದ ನಂತರ, ಅಂದರೆ ಕತೆ ಎಲ್ಲ ಓದಿದ್ದಾದಮೇಲೆ ಸಾವಿತ್ರೇ ಪ್ರಸಮಿತ್ತೆ ಚ ಪರಂಧಾಮ ಜಲೇ ಮಮ ತ್ವತ್ರೇಜ ಸಾ ಪರಿಭ್ರಷ್ಟಂ ಪಾಪಮ್ಯಾತು ಸಹಸ್ರಧಾ ಅನ್ನುವಂಥ ಮಂತ್ರವನ್ನು ಹೇಳ್ತಾ ನಿಂಬೆಹಣ್ಣು, ತುಳಸಿದಳ, ಗರಿಕೆ, ಬಿಳಿ ಸಾಸಿವೆ, ದರ್ಬೆ ಇವುಗಳನ್ನ ಹಿಡ್ಕೊಂಡು ಹಾಲಿನಲ್ಲಿ ಮೂರು ಸಲ ಅರ್ಘ್ಯ ಕೊಡಬೇಕು. ಹಾಲಿನಲ್ಲಿ ಅರ್ಘ್ಯ ಕೊಟ್ಟು ಆ ಹಾಲನ್ನು ನೀವೇ ಕುಡಿಬೇಕು ಅಲ್ವಾ. ಇದು ಇಲ್ಲಿ ಮಾಘ ಮಾಸದ ಒಂದು ವಿಧಿ ವಿಧಾನ. ಇಷ್ಟನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ಕತೆ ಓದೋದಕ್ಕೆ ಮುಂಚೆ ಆದಿತ್ಯ ಹೃದಯವನ್ನು ಪಾರಾಯಣ ಮಾಡಬೇಕಾಗತ್ತೆ. ಅದು ಆದಿತ್ಯ ಹೃದಯವನ್ನು ನೀವು ಹೇಳ್ಕೊಳ್ತಾ ನೀವು ಈ ಕಥೆಯನ್ನು ನೀವು ಓದ್ಕೋಬೇಕಾಗತ್ತೆ ಬಂಧುಗಳೇ. ಇದಿಷ್ಟು ವಿಚಾರ. ದಾನದ ವಿಚಾರ ಹೇಳಿದ್ದೀನಿ. ಮತ್ತು ಏನು ಬೇಕಾದರೂ ನೀವು ದಾನ ಕೊಡ್ಬೋದು, ಆದರೆ ಶ್ರೇಷ್ಠವಾದದ್ದು ಇವಿಷ್ಟು ಅಂತ ಹೇಳಿದ್ದೀನಿ. ಮುಂದಕ್ಕೆ ನಾನು ಅಧ್ಯಾಯವನ್ನು ಪ್ರಾರಂಭ ಮಾಡ್ತೀನಿ. ಪ್ರತಿ ಅಧ್ಯಾಯ ಓದ್ಕೊಳ್ಳೋದಕ್ಕೆ ಮುಂಚೆ ಆ ಶ್ಲೋಕವನ್ನು ಹೇಳಿಕೊಂಡು ನೂರ ಎಂಟು ಸಲ ಹೇಳಿಕೊಂಡು ಆ ನಂತರ ನೀವು ಅಧ್ಯಾಯವನ್ನು ನೀವು ಪ್ರ ಓದೋದಕ್ಕೆ ಶುರು ಮಾಡಿ. ಓಕೆನಾ ಬಂಧುಗಳೇ? ಕಥೆಯನ್ನು ಓದೋದಕ್ಕೆ ಮೊದಲು ಆದಿತ್ಯ ಹೃದಯವನ್ನು ಪಾರಾಯಣ ಮಾಡಬೇಕು. ಕತೆ ಓದಿದ ನಂತರವೂ ಕೂಡ ಆದಿತ್ಯ ಹೃದಯವನ್ನು ಪಾರಾಯಣ ಮಾಡಬೇಕು. ಈಗ ನಾನು ಮೊದಲನೆಯ ದಿನದ ಮಂತ್ರ ಕಥೆಯನ್ನು ನಾನು ನಿಮಗೆ ತಿಳಿಸೋಳಿದ್ದೀನಿ. ಮೊದಲನೇ ದಿನದ ಒಂದು ಶ್ಲೋಕವನ್ನು ಕೂಡ ನಾನು ಇವಾಗ ಫಸ್ಟ್ ಓದಿ ಆ ನಂತರ ನಾನು ಕಥೆಯನ್ನು ಪ್ರಾರಂಭ ಮಾಡ್ತೀನಿ. ಮೊದಲನೇ ದಿನದ ಮೊದಲನೇ ಅಧ್ಯಾಯದ ಒಂದು ಕತೆ ಹೀಗಿದೆ, ಹೇಳ್ತೀನಿ. ಅದಕ್ಕೆ ಕತೆ ಓದಲಿಕ್ಕೆ ಮುಂಚೆ ಶ್ಲೋಕ ಹೀಗಿದೆ. ವಿಶ್ವೋತ್ತೀರ್ಣ ಸ್ವರೂಪಾಯ ಚಿನ್ಮಯಾನಂದ ರೂಪಿಣೆ ಶುಕ್ಲತುಭ್ಯಂ ನಮೋ ಹಯಗ್ರೀವ ವಿದ್ಯಾರಾಜಾಯ ವಿಷ್ಣುವೆ. ಇನ್ನೊಂದ್ಸಲ ಹೇಳ್ತೀನಿ. ವಿಶ್ವೋತ್ತೀರ್ಣ ಸ್ವರೂಪಾಯ ಚಿನ್ಮಯಾನಂದ ರೂಪಿಣೆ ಶುಕ್ಲತುಭ್ಯಂ ನಮೋ ಹಯಗ್ರೀವ ವಿದ್ಯಾರಾಜಾಯ ವಿಷ್ಣುವೇ. ಈಗ ಕಥೆಯನ್ನು ನಾನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಶೌನಕಾದಿ ಮಹಾಮುನಿಗಳು ನೈಮಿಷಾರಣ್ಯದಲ್ಲಿ ಜ್ಞಾನಸತ್ರವನ್ನು ನಡೆಸ್ತಿರ್ತಾರೆ. ಅಂದರೆ ಲೋಕ ಕಲ್ಯಾಣಾರ್ಥವಾಗಿ ಅವರು ಈ ಒಂದು ಯಜ್ಞವನ್ನು, ಮಹಾಯಜ್ಞವನ್ನು ಮಾಡ್ತಿರ್ತಾರೆ. ಈ ಮಹಾಯಜ್ಞಕ್ಕೆ ಅವರು ಹನ್ನೆರಡು ಸಂವತ್ಸರಗಳಷ್ಟು ಸಮಯವನ್ನು ತಗೊಳ್ತಾರೆ ಬಂಧುಗಳೇ. ಹನ್ನೆರಡು ಸಂವತ್ಸರ ಅಂತಂದರೆ ಹನ್ನೆರಡು ವರ್ಷ. ಈ ಹನ್ನೆರಡು ವರ್ಷ ಅಂದರೆ ಸಾಮಾನ್ಯನ? ಹನ್ನೆರಡು ವರ್ಷದಲ್ಲಿ ಅವ್ರಿಗೆ ಹಲವಾರು ಅಡ್ಡಿ ಆತಂಕಗಳು ಎದುರಾಗುತ್ತವೆ. ಆದರೂ ಕೂಡ ಅವ್ರು ಕೇರ್ ಮಾಡ್ದಲೇ ಈ ಒಂದು ಯಜ್ಞ ಕಾರ್ಯವನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಏನೇ ಅಡೆತಡೆಗಳು ಬಂದ್ರೂ ಏಕಾಗ್ರ ಚಿತ್ತದಿಂದ ಅವರು ಅವ್ರ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾರೆ. ಇಂಥ ಅಭೂತಪೂರ್ವವಾದ, ಇಂಥ ಮಹತ್ವಪೂರ್ಣವಾದಂತಹ ಯಜ್ಞವನ್ನು ನೋಡೋದಕ್ಕೆ ಅಂತ ಭರತಖಂಡದ ನಾನಾ ಭಾಗಗಳಿಂದ ಜನರುಗಳು ಅಲ್ಲಿ ಬಂದು ನೆಲೆಸಿರ್ತಾರೆ. ಅಲ್ಲಿ ಬಂದವರಲ್ಲಿ ತಪೋನಿರತರು ಇರ್ತಾರೆ, ತಪೋಧನರು ಅಂದರೆ ತಪಸ್ಸನ್ನು ಮಾಡಿ ಸಾಕಷ್ಟು ವಿಷಯಗಳನ್ನ ತಿಳ್ಕೊಂಡಿದ್ದವ್ರು ಬಂದಿರ್ತಾರೆ, ಜ್ಞಾನವೃದ್ಧರು ಇರ್ತಾರೆ, ವಯೋವೃದ್ಧರು ಇರ್ತಾರೆ, ವೇದ ವಿದ್ವಾಂಸರುಗಳಿರ್ತಾರೆ, ಹಾಗೆ ಸಾಮಾನ್ಯ ಜನರು ಕೂಡ ಬಂದಿರ್ತಾರೆ, ಶ್ರೀಮಂತ ವರ್ಗದವ್ರು ಬಂದಿರ್ತಾರೆ, ಬಡವರು, ಬಗ್ಗರು, ಅವರು ಇವರು ಎಲ್ಲ ನೋಡೋಣ, ಯಜ್ಞ ನೋಡೋಣ, ಯಜ್ಞ ನೋಡೋಣ ಅಂದ್ಕೊಂಡೆ ಸಾಕಷ್ಟು ಜನರು ಈ ಯಜ್ಞವನ್ನು ನೋಡಬೇಕು ಅಂತಲೇ ಬಂದಿರ್ತಾರೆ. ಹಾಗೆ ಮುನಿ ವೃಂದದವರು ಕೂಡ ತಂಡೋಪತಂಡವಾಗಿ ತಮ್ಮ ಶಿಷ್ಯ ಸಮೂಹದೊಡನೆ ಇಲ್ಲಿಗೆ ಬಂದಿರ್ತಾರೆ. ಹೀಗೆ ಈ ಯಜ್ಞ ಸ್ಥಳ ಮುನಿಗಳಿಂದ, ಜ್ಞಾನಿಗಳಿಂದ ತುಂಬಿಕೊಂಡು, ಸಂಪನ್ನರಿಂದ ತುಂಬಿಕೊಂಡು ಅದು ಕೂಡ ಬಹಳ ಕಳೆ ಕಟ್ಟಿರುತ್ತೆ, ಬಹಳ ಪುಣ್ಯವಂತವಾದ ಒಂದು ಸ್ಥಳ ಆಗಿರುತ್ತದು, ಶೋಭಾಯಮಾನವಾಗಿ ಕಂಗೊಳಿಸ್ತಾ ಇರುತ್ತೆ. ಆವಾಗ ಅಲ್ಲಿಗೆ ಭಗವಾನ್ ವೇದವ್ಯಾಸರ ಶಿಷ್ಯ ಪರಂಪರೆಗೆ ಸೇರಿದಂತಹವರು, ಬಹಳ ಶ್ರೇಷ್ಠರು, ಬಹಳ ಪುಣ್ಯಪುರುಷರು, ಜ್ಞಾನ ವಿದ್ವಾಂಸರು, ಅವರು ಸೂತ ಪುರಾಣಿಕರು. ಅವರು ಅಲ್ಲಿಗೆ ಆಗಮಿಸಿರ್ತಾರೆ. ಜೊತೆಗೆ ಅವರ ಶಿಷ್ಯವೃಂದ ಕೂಡ ಇವ್ರ ಜೊತೆ ಬಂದಿರತ್ತೆ. ಸರಿ, ಇವ್ರು ಬಂದ ತಕ್ಷಣ ಇನ್ನಷ್ಟು ಕಳೆ ಕಟ್ಟೋಗುತ್ತೆ, ತುಂಬ ಖುಷಿಯಾಗುತ್ತೆ ಅಲ್ಲಿದ್ದವ್ರಿಗೆಲ್ರಿಗೂ. ಶೌನಕಾದಿ ಮಹಾಮುನಿಗಳು ಎಲ್ಲರೂ ಮಾಡ್ತಿರ್ತಾರಲ್ಲ, ಯಜ್ಞ ಮಾಡ್ತಿರ್ತಾರಲ್ಲ, ತುಂಬಾ ಸಂತೋಷ ಆಗೋಗುತ್ತೆ. ಸೂತ ಪುರಾಣಿಕರು ಅಂದರೆ ಸಾಮಾನ್ಯರೇ, ಅವರು ಸಕಲ ವೇದಶಾಸ್ತ್ರ ಪಾರಂಗತರು, ಹಾಗೆ ತೇಜೋವಂತರು, ಜ್ಞಾನವಂತರು, ತುಂಬ ಸಾತ್ವಿಕರು.
ಅವರ ಪ್ರಕಾಶಮಾನವಾದ ಮುಖ, ಅವರ ಜ್ಞಾನ ತೇಜಸ್ಸಿನಿಂದ ಕೂಡಿದಂಥ ಕಣ್ಣುಗಳು, ಅದನ್ನು ನೋಡಿನೇ ಅವ್ರಿಗೆ ನಮಸ್ಕಾರ ಮಾಡಬೇಕು ಅನ್ನುವಂಥ ಭಾವನೆ ಬರುತ್ತೆ. ಅಂಥ ಶ್ರೇಷ್ಠರವರು ಸೂತ ಪುರಾಣಿಕರು. ಆಗ ಅವರೆಲ್ಲ ಹೇಳ್ತಾರೆ, ಶೌನಕಾದಿ ಮಹಾಮುನಿಗಳು ಇದ್ರಲ್ಲ, ಅವ್ರು ಬಂದು ಹೇಳ್ತಾರೆ, ಆಹಾ ಸ್ವಾಮಿ, ತಾವು ಇಲ್ಲಿಗೆ ಆಗಮಿಸಿದ್ರಿ, ನನಗಂತೂ ತುಂಬ ಸಂತೋಷವಾಗಿದೆ ನನಗೆ. ದಯಮಾಡಿ ನೀವು ಎಷ್ಟೊಂದು ಕತೆಗಳನ್ನ ನಮ್ಗೆ ಹೇಳ್ಕೊಟ್ಟಿದ್ರಿ, ಇವಾಗ ನಿಮ್ಮ ಬಾಯಿಂದ ಮತ್ತೊಂದು ಒಂದು ಯಾವುದಾದ್ರೂ ಒಂದು ಒಳ್ಳೆ ಪುರಾಣವನ್ನು ಕೇಳಬೇಕು ಅಂತ ಆಸೆ ಆಗಿದೆ, ದಯವಿಟ್ಟು ಒಂದು ಹೊಸ ಕಥೆಯನ್ನು ಹೇಳಿ ಅಂತ ಕೇಳ್ತಾರೆ. ಹೌದಲ್ವಾ, ಮಕ್ಕಳು ಹೀಗೆ ಅಲ್ವಾ, ಅಜ್ಜಿ ಅಜ್ಜಿ ಒಂದು ಹೊಸ ಕತೆ ಹೇಳಜ್ಜಿ ಅನ್ನತ್ವೆ ಅಲ್ವಾ, ಆ ಕತೆ ಹೇಳ, ಹ್ಞೂ ಬೇಡ ಅಜ್ಜಿ ಅದು ಹೇಳಿದ್ರೆ ನೀನು ಇನ್ನೊಂದು ಕತೆ ಹೇಳು ಅಲ್ವಾ, ಹೊಸ ಕತೆ ಹೇಳು ಅಂತ ಕೇಳ್ತಾರಲ್ಲ. ಹಾಗೆ ಇಲ್ಲಿ ಇವರೆಲ್ಲ ಶಿಷ್ಯ ವೃಂದದವರು ಎಲ್ಲರೂ ಸೇರ್ಕೊಂಡು ಹೇಳ್ತಾರೆ ಸೂತ ಪುರಾಣಿಕರಿಗೆ, ಒಂದು ಉತ್ತಮವಾದ ಒಳ್ಳೆಯ ಕಥೆಯನ್ನು, ನಾವು ಕೇಳ್ದಲೇ ಇರೋ ಕಥೆಯನ್ನು ದಯವಿಟ್ಟು ನೀವು ನಮ್ಗೆ ಹೇಳಿ ಅಂತ ಕೇಳ್ತಾರೆ. ಆಗ ಸೂತ ಮಹಾಮುನಿಗಳಿಗೆ ತುಂಬ ಖುಷಿಯಾಗತ್ತೆ. ಆಹಾ, ನೀವು ನನ್ನನ್ನು ಕತೆ ಹೇಳೋದಕ್ಕೆ ಕೇಳ್ತಾ ಇದ್ದೀರಾ, ಖಂಡಿತ ನಾನು ಹೇಳ್ತೀನಿ ನೋಡಿ. ನೋಡಿ, ಪುಣ್ಯಕರವಾದ ಮಾಸ ಮಾಘಮಾಸ. ಈ ಪು ಮಾಘ ಮಾಸದಲ್ಲಿ ಎಲ್ಲವೂ ಶುಭವೇ. maagha snaana ಅಂತೂ ಅತ್ಯಂತ ಪವಿತ್ರವಾದದ್ದು. ಈ ಮಾಘ ಮಾಸದ ಕಥೆಯನ್ನೇ ನಾನು ನಿಮ್ಗೆ ಹೇಳ್ತೀನಿ ಅಂತ ಹೇಳಿ ಆ ಮಾಘ ಮಾಸದ ಮಹಿಮೆಯನ್ನೇ ಕುರಿತಂತೆ ನಾನು ನಿಮ್ಗೆ ಹೇಳ್ತೀನಿ. ಈ ಪುಣ್ಯ ಕಥಾಶ್ರವಣದಿಂದ ಎಂತೆಂಥ ಪುಣ್ಯ ಲಭಿಸುತ್ತೆ ಅನ್ನೋದನ್ನು ವರ್ಣಿಸ್ಬೇಕಲ್ಲ ನಿಮಗೆ, ಅದು ನನಗೆ ಬಂದಿರೋ ಸುಯೋಗ ಕಣ್ರಪ್ಪ, ಖಂಡಿತ ನಾನು ಹೇಳ್ತೀನಿ ಅಂತ ಸೂತ ಮಹಾಮುನಿಗಳು ಹೇಳ್ತಾರೆ. ಅವ್ರು ಹೇಳ್ತಾರೆ, ನಾನು ನನ್ನ ತಂದೆ ವೈಶಂಪಾಯನ ಶಿಷ್ಯ ಒಬ್ಬರಿದ್ದರು, ಅವರು ರೋಮ ಹರ್ಷಣರು ಅಂತ, ಅವರ ಶಿಷ್ಯ ನಾನು. ರೋಮ ಹರ್ಷಣರು ಮಹಾ ತಪಸ್ವಿಗಳಾಗಿದ್ದರು. ಅವರು ನಮ್ಮ ತಂದೆಯವ್ರ ಹತ್ರ ಸಕಲ ವೇದಶಾಸ್ತ್ರ ಪುರಾಣಗಳನ್ನ ಅಭ್ಯಾಸ ಮಾಡಿ ಕೃಷ್ಣ ದ್ವೈಪಾಯನರು ಅವತಾರಿಯಾಗಿದ್ರಲ್ಲ ಶ್ರೀಹರಿ, ಅವ್ರಿಗೆ ಅತ್ಯಂತ ಪ್ರೀತಿಪೂರ್ವಕರಾಗಿದ್ರು. ಅವರು ತುಂಬ ಹರಿಗೆ ಇವ್ರನ್ನ ಕಂಡ್ರೆ ತುಂಬಾ ಇಷ್ಟ ಆಗಿತ್ತು. ಹಾಗಾಗಿ ನನ್ನನ್ನು ಅವ್ರ ಬಳಿನೇ ಕಲ್ತ್ಕೋ ಅಂತ ಹೇಳಿ ನಮ್ಮಪ್ಪ ನೇಮಿಸಿದರು. ಅವರಿಂದ ನಾನು ಸಾಕಷ್ಟು ವಿಷಯಗಳನ್ನ ಕಲ್ತ್ಕೊಂಡೆ. ಆ ವೇದವ್ಯಾಸರ ದಿವ್ಯ ಅನುಗ್ರಹದಿಂದ ನಿಮಗೆ ನಾನಿವತ್ತು ಮಾಘ ಮಾಸದ ಮಹಾತ್ಮೆಯನ್ನು ಹೇಳುವಂಥ ಒಂದು ಸುಯೋಗ ಸಿಕ್ಕಿದೆಯಲ್ಲ, ಈ ಅವಕಾಶ ಸಿಕ್ಕಿದೆಯಲ್ಲ, ಇದೇ ನನಗೆ ನಿಮ್ಗೆ ತುಂಬಾ ಖುಷಿ ಕೊಡ್ತಾ ಇದೆ. ಖಂಡಿತ ನಾನು ನಿಮಗೆ ಮಾಘ ಮಾಸದ ಮಹಾತ್ಮೆಯನ್ನು ಹೇಳ್ತೀನಪ್ಪ ಅಂತ ಸೂತ ಮಹಾಮುನಿಗಳು, ಸೂತ ಪುರಾಣಿಕರು ಶೌನಕಾದಿ ಮಹಾಮುನಿಗಳಿಗೆ ಹೇಳಿದರು ಅಂತ ಹೇಳೋದಕ್ಕೆ ಇಲ್ಲಿ ಮೊದಲನೇ ಅಧ್ಯಾಯ ಮುಕ್ತಾಯ ಆಗುತ್ತೆ. ಸಿಂಪಲಾಗಿ ನಾನು ಹೇಳ್ತಾ ಇದ್ದೀನಿ ಬಂಧುಗಳೇ, ತುಂಬ ದೀರ್ಘವಾಗಿ ಹೇಳೋದ್ರಿಂದ ನಿಮಗೂ ಕೂಡ ತ್ರಾಸಾಗುತ್ತೆ, ನನಗೂ <laughs> ತ್ರಾಸಾಗುತ್ತೆ. ಬೇಡ, ಸಿಂಪಲ್ಲಾಗಿ ಅದ್ರದ್ದು ಒಂದು ಸಾರವನ್ನು ನಾವು ತಿಳ್ಕೊಳ್ಳೋಣ ಅನ್ನೋ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ. ಇಲ್ಲಿಗೆ ಮೊದಲನೆಯ ದಿನದ ಅಧ್ಯಾಯ, ಮೊದಲನೇ ಅಧ್ಯಾಯ ಸಂಪನ್ನವಾಗುತ್ತೆ. ಇನ್ನು ಎರಡನೇ ಅಧ್ಯಾಯವನ್ನು ಕೂಡ ನಾನು ಇವತ್ತೇ ನಿಮಗೆ ಹೇಳ್ತೀನಿ, ಓಕೆನಾ?
ನಾನು ಆಗಲೇ ಹೇಳಿದ್ನಲ್ಲ, ಪ್ರತಿ ಅಧ್ಯಾಯಕ್ಕೂ ಒಂದೊಂದು ಶ್ಲೋಕ ಇದೆ ಅಂತ. ಈಗ ನಾವು ಎರಡನೇ ಅಧ್ಯಾಯಕ್ಕೆ ಹೋಗ್ತಾ ಇದ್ದೀವಿ. ಎರಡನೇ ಅಧ್ಯಾಯದ ಒಂದು ಶ್ಲೋಕವನ್ನು ಈಗ ನಾನು ಹೇಳ್ತೀನಿ. ನೀವು ಓದ್ಕೋಬೇಕಾದ್ರೆ ನೂರ ಎಂಟು ಬಾರಿ ಅದನ್ನು ಜಪ ಮಾಡಬೇಕು, ಓಕೆನಾ? ನಮೋ ಬ್ರಹ್ಮಣ್ಯ ದೇವಾಯ ಗೋ ಬ್ರಾಹ್ಮಣ ಹಿತಾಯ ಚ ಜಗದ್ದಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಇನ್ನೊಂದ್ಸಲ ಹೇಳ್ತೀನಿ ಬಂಧುಗಳೇ, ನಮೋ ಬ್ರಹ್ಮಣ್ಯ ದೇವಾಯ ಗೋ ಬ್ರಾಹ್ಮಣ ಹಿತಾಯ ಚ ಜಗದ್ದಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪ ಮಾಡಿ ಆ ನಂತರ ನಾವು ಅಧ್ಯಾಯವನ್ನು ಪ್ರಾರಂಭ ಮಾಡಬೇಕು ಓದೋದಕ್ಕೆ, ಓಕೆನಾ? ಸೂತ ಪುರಾಣಿಕರು ಪ್ರಾರಂಭ ಮಾಡ್ತಾರೆ ಕಥೆಯನ್ನು. ಹಿಂದೆ ಸೂರ್ಯವಂಶದಲ್ಲಿ ದಿಲೀಪ ಅನ್ನುವಂಥ ಒಬ್ಬ ಚಕ್ರವರ್ತಿ ಇದ್ದ. ಆತ ತುಂಬ ಧಾರ್ಮಿಕ ಪ್ರವೃತ್ತಿಯನ್ನು ಹೊಂದಿದ್ದ. ಜೊತೆಗೆ ಅನೇಕ ಯಜ್ಞ ಯಾಗಾದಿಗಳನ್ನ ಮಾಡ್ತಾ, ದಾನ ಧರ್ಮಗಳನ್ನ ಮಾಡ್ತಾ ಜನರ ಪ್ರೀತಿಯನ್ನು ಸಂಪಾದನೆ ಮಾಡಿದ್ದ. ರಾಜ ಅಂದರೆ ಆ ಜನಗಳಿಗೆಲ್ಲ ಬಹಳ ತುಂಬ, ಪ್ರಜೆಗಳಿಗೆಲ್ಲ ತುಂಬ ಗೌರವ, ತುಂಬ ಇಷ್ಟ, ತುಂಬ ಪ್ರೀತಿ ಇತ್ತು. ಹಾಗೆ ಅಯೋಧ್ಯೆಯ ಅಧಿಪತಿಯವರು ಅವನು ಒಂದು ದಿವಸ ಬೇಟೆಗೆ ಅಂತ ಅಡವಿಗೆ ಹೋದ. ಆ ಬೇಟೆಗೆ ಹೋಗಬೇಕಾದ್ರೆ ಆಯುಧಗಳು ಮತ್ತು ಜೊತೆಯಲ್ಲಿ ಬೇಕಾದಷ್ಟು ಜನ ದಂಡುದಾಳಿ ಎಲ್ಲ ಸಹಿತ ಹೋದ. ಅಲ್ಲಿ ಅನೇಕ ಕ್ರೂರ ಮೃಗಗಳು ಎದುರಾದವು. ಸರಿ, ಆ ಕ್ರೂರ ಮೃಗಗಳು ಆವಾಗವಾಗ ಆ ಗ್ರಾಮಸ್ಥರ ಮೇಲೆ ದಾಳಿ ಮಾಡ್ತಾಯಿದ್ವು, ಪಕ್ಕ ಅಕ್ಕಪಕ್ಕ ಇದ್ದಂಥ ಗ್ರಾಮಸ್ಥರ ಮೇಲೆ. ಹಾಗಾಗಿ ಹಿಂಸೆ ಮಾಡ್ತಾಯಿದ್ವು. ಸರಿ, ದಿಲೀಪ ಏನು ಮಾಡ್ದ, ಆ ಮೃಗಗಳನ್ನ ತನ್ನ ಅಪ್ರತಿಮಿತವಾದ ಒಂದು ಧನುರ್ವಿದ್ಯೆ ಇತ್ತು, ಗೊತ್ತಿತ್ತು ಅವನಿಗೆ. ಆ ಧನುರ್ವಿದ್ಯೆಯ ಬಲದಿಂದ ಅವುಗಳನ್ನ ಸಂಹಾರ ಮಾಡೋದಕ್ಕೆ ಶುರು ಮಾಡ್ದ. ಹೀಗೆ ಒಂದು ಸತಿ ಬಂದಿದ್ದಂಥ ಒಂದು ಮೃಗದ ಮೇಲೆ ಧನುರ್ವಿದ್ಯೆ ಬಾಣವನ್ನು ಪ್ರಯೋಗ ಮಾಡ್ದ. ಅದು ತಪ್ಪಿಸ್ಕೊಂಡು ಹೋಗಿ ಮಾಯ ಆಗೋಗ್ಬಿಡುತ್ತೆ. ಆಮೇಲೆ ಇದು ಎಲ್ಲಿ ಹೋಯ್ತು ಎಲ್ಲಿ ಹೋಯ್ತು ಅಂತ ನೋಡೋಣ ಅಂತ ತಪ್ಪು ಬಿಡ ಬೆನ್ನು ಬಿಡದೆ ಬೆನ್ನಟ್ಕೊಂಡು ಹೋಗ್ತಾನೆ ಅವನು, ಯಾರು, ರಾಜ. ಆಮೇಲೆ ನೋಡಿದ್ರೆ ಎಲ್ಲೋ ಕಾಣಿಸ್ತಾನೆ ಇಲ್ಲ. ಅದು ಎಲ್ಲಿ ಹೋಯ್ತು, ದಟ್ಟವಾದ ಅರಣ್ಯದೊಳಗಡೆ ಹೊಟ್ಟೋಗ್ಬಿಡುತ್ತೆ. ಸರಿ, ಎಲ್ಲಿ ಹೋಯ್ತು ಎಲ್ಲಿ ಹೋಯ್ತು ಹುಡ್ಕೊಂಡು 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 ಹೋಗ್ತಾರೆ. ತುಂಬ ದೀರ್ಘವಾದ ಅರಣ್ಯದಲ್ಲಿ ಅದು ಹೋಗ್ಬಿಡುತ್ತೆ. ಇವು ರಾಜ ಹೋಗ್ತಾರೆ, ರಾಜನ ಹಿಂದೆ ಅವ್ರ ಪರಿವಾರದವರು ಕೂಡ ಬರ್ತಾರೆ. ತುಂಬ ಆಯಾಸ ಆಗೋಗುತ್ತೆ ರಾಜನಿಗೆ. ಅಪ್ಪ ಸುಸ್ತಾಯಿತು ಸುಸ್ತಾಯಿತು, ಎಲ್ಲಾದರೂ ಒಂಚೂರು ನೀರು ಕುಡಿಬೇಕು, ಎಲ್ಲಿ ನೀರಿದೆ ಅಂತ ಸುತ್ತಮುತ್ತ ಮುತ್ತ ಹುಡುಕಾಡ್ತಾರೆ. ಅಲ್ಲೊಂದು ಸರೋವರ ಕಾಣುತ್ತೆ. ಆಗ ಆ ಸರೋವರದಲ್ಲಿ ಇರುವಂಥ ನೀರನ್ನು ಕುಡ್ಕೊಂಡು ಅವ್ರು ಸ್ವಲ್ಪ ಅಲ್ಲೇ ಆ ಪಕ್ಕದಲ್ಲಿ ಒಂದು ಆಲದ ಮರ ಇರುತ್ತೆ. ಆ ಆಲದ ಮರದ ನೆರಳಿನಲ್ಲಿ ವಿಶ್ರಾಂತಿ ತಗೊಳ್ತಾ ಸುಧಾರಿಸ್ಕೊಳ್ತಾರೆ. ಆ ಕೊಳ ನೋಡಿ ಸಂತೋಷ ಆಗೋಗುತ್ತೆ ರಾಜನಿಗೆ. ಆ ಕೊಳ ಅಂತೂ ತುಂಬ ಅದ್ಭುತವಾಗಿರುತ್ತೆ. ಆ ಸರೋವರದಲ್ಲಿ ತಾವರೆ ಕಮಲಗಳು, ಬೇರೆ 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 ಪುಷ್ಪಗಳೆಲ್ಲ ಅರಳಿ ನಿಂತಿರುತ್ತವೆ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ, ಕಣ್ಣು ಎರಡು ಸಾಲದು. ಆ ರೀತಿ ಆ ಸರೋವರ ಅದ್ಭುತವಾಗಿರುತ್ತೆ. ಖುಷಿಯಾಗಿ ಅಲ್ಲೇ ರಾಜ ಒಂದು ಬಾಯಾರಿಕೆಯನ್ನು ತಣಿಸ್ಕೊಂಡು ಎಲ್ಲ ತನ್ನ ಪರಿವಾರ ಸಮೇತ ಆರಾಮಾಗಿ ರೆಸ್ಟ್ ಮಾಡ್ತಾ ಇರ್ತಾನೆ.
ಅಷ್ಟರೊಳಗಡೆ ಅಲ್ಲಿಗೊಬ್ಬ ಬ್ರಾಹ್ಮಣ ಬರ್ತಾನೆ. ಆ ತೇಜಸ್ವಿಯಾದ ಬ್ರಾಹ್ಮಣ ಎದುರಾಗ್ತಾನೆ. ಸರಿ, ನಾವಿನ್ನೇನು ಹೊರಡೋಣವಾ ಅಂತ ಅಂದ್ಕೊಳ್ಳೋಷ್ಟೊತ್ತಿಗೆ ಆ ಬ್ರಾಹ್ಮಣ ಬರ್ತಾನೆ. ಆಗ ಆ ಬ್ರಾಹ್ಮಣನ ನೋಡಿ ತುಂಬ ಸಂತೋಷ ಆಗುತ್ತೆ. ಆ ತೇಜಸ್ವಿಯಾಗಿರ್ತಾನೆ ಆ ಬ್ರಾಹ್ಮಣ, ಬ್ರಹ್ಮ ತೇಜಸ್ಸು ಅಪ್ರತಿಮವಾಗಿರುತ್ತೆ. ಆ ದಿಲೀಪ ಅವನನ್ನು ನೋಡ್ಬಿಟ್ಟು ತಕ್ಷಣ ನಮಸ್ಕಾರ ಮಾಡ್ತಾನೆ ಮಹಾರಾಜ. ನಮಸ್ಕಾರ ಮಾಡಿಬಿಟ್ಟು, ಬ್ರಾಹ್ಮಣ ಉತ್ತಮರೇ, ಖುಷಿ ಆಯಿತು ತಮ್ಮ ದರ್ಶನದಿಂದ ಅಂತ ಹೇಳ್ತಾನೆ. ಆಗ ಆ ಬ್ರಾಹ್ಮಣ ಹೇಳ್ತಾನೆ, ಮಹಾರಾಜ, ನೀನು ಹೊರಡ್ತಾ ಇದೆಯಾ? ನೋಡು, ನಿನ್ನ ಎದುರುಗಡೆ ಎಂಥ ಸುಂದರವಾದ ಕೊಳ ಇದೆ, ಸುಂದರವಾದ ಸರೋವರ ಇದೆ. ನೀನು ಆ ಕೊಳದಲ್ಲಿ ಸ್ನಾನ ಮಾಡಪ್ಪ, ತುಂಬ ಒಳ್ಳೆಯದು. ಇದು ಮಾಘ ಮಾಸ. ಈ ಮಾಘ ಮಾಸದಲ್ಲಿ ನಿನ್ನ ಎದುರುಗಡೆನೇ ಸರೋವರ ಇರುವಾಗ ಹಾಗೆ ಬಿಟ್ಟು ಹೋಗ್ತೀನಿ ಅಂತಿದೆಯಲ್ಲ, ಇದು ಕ್ಷೇಮನಾ ನಿನಗೆ? ನೀನು ಇಲ್ಲಿ ಸ್ನಾನ ಮಾಡು, ತುಂಬ ಒಳ್ಳೆಯದು. ಈ ಮಾಘ ಮಾಸದ ಮಹಿಮೆ ನಿನಗೆ ಗೊತ್ತಿಲ್ವಾ ಅಂತ ಕೇಳ್ತಾನೆ. ಆಗ ಇಲ್ಲ ಸ್ವಾಮಿ, ಗೊತ್ತಿಲ್ಲ ಅಂತ ಅಂತ ಹೇಳ್ತಾನೆ. ನೀನು ಮೊದಲು ಸರೋವರದ ಸ್ನಾನ ಮಾಡ್ಬಿಟ್ಟು ಬಾ, ಆಮೇಲೆ ನಾನು ನಿನಗೆ ಆ ಮಾಘ ಮಾಸದ ಮಹಿಮೆಯನ್ನು ಹೇಳ್ತೀನಿ ಅಂತ ಆ ಬ್ರಾಹ್ಮಣ ಹೇಳ್ತಾನೆ. ಆಯಿತು ಬ್ರಾಹ್ಮಣರೇ ಅಂದ್ಬಿಟ್ಟು ಇವರು ಮಾಘ ಮಾಸದ ದಿನ ಆ ಸರೋವರದಲ್ಲಿ ಮಿಂದು ಶುಚಿರ್ಭೂತರಾಗಿ ಎದ್ದು ಹೊರಗಡೆ ಬರ್ತಾನೆ ದಿಲೀಪ ಮತ್ತು ಅವನ ಪರಿವಾರದವರೆಲ್ಲ. ಆಮೇಲೆ ಆ ಬ್ರಾಹ್ಮಣರೇ, ನನಗೆ ಆ ಕಥೆಯನ್ನು ಹೇಳಿ, ಏನದರ ಪವಿತ್ರತೆ ಏನು, ಅದರ ಉಪಯೋಗ ಏನು ಅನ್ನೋದನ್ನು ಹೇಳಿ, ಅದರ ಮಹಿಮೆಯನ್ನು ಹೇಳಿ ಅಂತ ಕೇಳ್ತಾನೆ. ಆವಾಗ ದಿಲೀಪ ಮಹಾರಾಜ ಹೇಳ್ತಾನೆ, ಮಹಾರಾಜ, ನಿನಗೆ ಈ ಮಾಘ ಮಾಸದ ಬಗ್ಗೆ ಗೊತ್ತಿಲ್ವಾ ಅಂತ ಕೇಳಿ. ಆವಾಗ ಹೇಳ್ತಾನೆ ದಿಲೀಪ ಚಕ್ರವರ್ತಿ, ಇಲ್ಲ ಬ್ರಾಹ್ಮಣೋತ್ತಮರೇ, ನಾನು ಬೇಟೆಗೆ ಅಂತ ಬಂದೆ. ಅರಮನೆಯಲ್ಲಿದ್ದಿದ್ರೆ ನನಗೆ ಪುರೋಹಿತರು ಇದನ್ನೆಲ್ಲ ಜ್ಞಾಪಕ ಮಾಡಿಕೊಡ್ತಾಯಿದ್ರು. ಹಾಗಾಗಿ ನನಗೆ ಈ ಮಾಘ ಮಾಸದ ವಿಚಾರಗಳನ್ನ ನೀವೇ ಹೇಳಬೇಕು, ಹೇಳಿ ಅಂತ ಕೇಳ್ತಾನೆ. ಆವಾಗ ಹೇಳ್ತಾರೆ ಆ ಬ್ರಾಹ್ಮಣರು, ಅಲ್ಲ ಕಣಪ್ಪ, ನಿನ್ನ ಕುಲಗುರು ವಸಿಷ್ಠರು ಅವ್ರಿಗೆ ತಿಳಿದೇ ಇರೋ ವಿಚಾರ ಯಾವುದಿದೆ? ವಸಿಷ್ಠರಿಗೆ ಎಲ್ಲ ಗೊತ್ತು. ವಸಿಷ್ಠರ ಬಾಯಿಂದ ನೀನು ಇದನ್ನು ಕೇಳು, ಅವರು ನಿನಗೆ ಸಂಪೂರ್ಣವಾಗಿ ತುಂಬ ಚೆನ್ನಾಗಿ ತಿಳಿಸ್ಕೊಡ್ತಾರೆ. ಅವ್ರಿಗೆ ತಿಳಿದೇ ಇರೋದು ಯಾವ ವಿಚಾರನೂ ಇಲ್ಲ ಅಂತ ಹೇಳಿ ನಾನು ಹೊರಡ್ತೀನಿ ಅಂತ ಹೊರಟ್ಬಿಡ್ತಾರೆ ಬ್ರಾಹ್ಮಣರು. ಆಗ ಇದೇನಪ್ಪ ಇದು, ಏನು ಹೇಳ್ತೀರಿ ಅಂತಂದರು, ಈಗ ವಸಿಷ್ಠನ ಕೇಳಿ ಅಂತಂದರು ಅಂದ್ಬಿಟ್ಟು, ಹಾಂ ಇರಲಿ ಬಿಡು ಅಂದ್ಬಿಟ್ಟು ಎಲ್ಲರೂ ತಮ್ಮ ಅಯೋಧ್ಯೆಗೆ ವಾಪಸ್ ಬಂದ್ಬಿಡ್ತಾರೆ. ಅವಾಗ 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 ದಿಲೀಪ ಚಕ್ರವರ್ತಿಗೆ ಆ ಬ್ರಾಹ್ಮಣರು ಹೇಳಿದ್ದು ನೆನ್ಪು ಬರ್ತಾ ಇರುತ್ತೆ. ಮಾಘ ಮಾಸ ಮಹಾತ್ಮೆ ಅಂತ ಹೇಳಿದ್ರಲ್ಲ, ಏನು, ಹೌದು ಹೌದು, ನಾನು ವಸಿಷ್ಠರ ಹತ್ರನೇ ಹೋಗಿ ಕೇಳೋಣ ಅಂದ್ಬಿಟ್ಟು ಏನು ಮಾಡ್ತಾನೆ, ಒಂದು ದಿವಸ ಬೇಗ ಎದ್ದು ತನ್ನ ನಿತ್ಯ ಕರ್ಮಗಳನ್ನೆಲ್ಲ ಪೂರೈಸ್ಕೊಂಡು ಮಂತ್ರ ಮಂತ್ರಿಗಳನ್ನ ಅವನ್ನೆಲ್ಲ ಕರೆದುಬಿಟ್ಟು, ನಡೀರಿ ಎಲ್ಲ ನಾವು ವಸಿಷ್ಠಾಶ್ರಮಕ್ಕೆ ಹೋಗೋಣ ಅಂಥೇಳಿ ವಸಿಷ್ಠಾಶ್ರಮದ ಕಡೆ ಪ್ರಯಾಣ ಬೆಳೆಸ್ತಾರೆ. ಇವರೆಲ್ಲ ವಸಿಷ್ಠಾಶ್ರಮ ತಲುಪೋಷ್ಟೊತ್ತಿಗೆ ವಸಿಷ್ಠರು ತಪ ತಪೋನಿರತರಾಗಿರ್ತಾರೆ, ತಪಸ್ಸು ಮಾಡ್ತಾ ಇರ್ತಾರೆ. ಸರಿ, ಅವ್ರ ಶಿಷ್ಯರುಗಳೆಲ್ಲ ವೇದ ಅಧ್ಯಯನ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಇವ್ರಿಗೆ ಗೊತ್ತಾಗತ್ತೆ ವಸಿಷ್ಠರಿಗೆ, ಬಂದಿದ್ದಾರೆ, ರಾಜ ಬಂದಿದ್ದಾರೆ ಅಂತ. ಆದರೆ ರಾಜ ನೋಡಿ ಅವ್ರು ತಪಸ್ಸು ಮಾಡ್ತಾ ಇದ್ದಾರೆ, ನಾವು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹಾಗೆ ಕೂತಿರ್ತಾನೆ ಸುಮ್ಮನೆ ಕ್ಷಣಕಾಲ. ರಾಜ ಆಗಿದ್ರೂ ಕೂಡ ಎಷ್ಟು ಗಾಂಭೀರ್ಯ, ಎಷ್ಟು ಒಂದು ನಯ, ಎಷ್ಟು ವಿನಯ ಇತ್ತು ದಿಲೀಪನಲ್ಲಿ, ಇದನ್ನು ನಾವು ಗಮನಿಸಬೇಕು ಬಂಧುಗಳೇ. ಆಗ ಕ್ಷಣಕಾಲ ಅವನು ಅಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾರೆ. ಆಗ ವಸಿಷ್ಠ ಗೊತ್ತಾಗತ್ತೆ, ಅವರು ತಪಸ್ಸನ್ನು ಅಷ್ಟಕ್ಕೆ ಬಿಟ್ಟು ಎದ್ದು ಬಂದು ಉಭಯ ಕುಶಲೋಪರಿಯನ್ನು ಮಾತಾಡ್ತಾ ಎಲ್ಲ ಕ್ಷೇಮ ಅನ್ನಪ್ಪ ಅಂತ ಕೇಳ್ಕೊಂಡು ಏನಪ್ಪ ಬಂದು ವಿಚಾರ ಅಂತ ರಾಜನ ಕೇಳ್ತಾರೆ. ಆವಾಗ ಮಹಾರಾಜ ದಿಲೀಪ ಹೇಳ್ತಾನೆ, ವಸಿಷ್ಠ ಮುನಿಗಳೇ, ಎಷ್ಟು ನನಗೆ ಕತೆಗಳನ್ನ ನೀವು ಹೇಳಿದಿರಿ, ಎಲ್ಲ ತುಂಬ ನಮ್ಗೆ ತಿಳಿಸ್ಕೊಟ್ಟಿದ್ದೀರಿ, ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದೀರಿ. ಹಾಗೆ ಆದರೆ ನನಗೆ ಮಾಘ ಮಾಸದ ಬಗ್ಗೆ ಆ ಬಗ್ಗೆ ನಾನು ತಿಳ್ಕೊಬೇಕು ಅಂತ ತುಂಬ ಉತ್ಸುಕನಾಗಿದ್ದೀನಿ, ನಂಗೆ ನಿದ್ದೆ ಬರ್ತಾ ಇಲ್ಲ, ಆ ಮಾಘ ಮಾಸದ ಮಹಿಮೆಯನ್ನು ತಿಳ್ಕೊಬೇಕು ನಿಮ್ಮ ಹತ್ರ ಅಂತ ನಾನು ಓಡೋಡು ಬಂದಿದ್ದೀನಿ ಗುರುಗಳೇ, ದಯವಿಟ್ಟು ನನಗೆ ಇದರ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳ್ತಾರೆ. ಆವಾಗ ಹೇಳ್ತಾರೆ, ಮಹಾರಾಜ ತುಂಬ ಸಂತೋಷನಪ್ಪ, ಮಾಘ ಮಾಸ ಅಂತಕ್ಕಂಥದ್ದು ಪವಿತ್ರವಾದ ಮಾಸ. ಈ ವ್ರತದ ಆಚರಣೆಯಿಂದ ಬಹಳ ಪುಣ್ಯಗಳು ಲಭಿಸತ್ತಪ್ಪ. ಈ ಮಾಘ ಮಾಸದಲ್ಲಿ ಮಾಘ ಸ್ನಾನಕ್ಕೆ ತುಂಬ ಪ್ರಾಶಸ್ತ್ಯವಾದ್ದು. maagha snaana ಪೂಜಾದಿಗಳನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಆಚರಣೆ ಮಾಡಿದ್ರೆ ಶಾಶ್ವತವಾದ ಸದ್ಗತಿ ದೊರೆಯುತ್ತಪ್ಪ. ಖಂಡಿತ ಇದಕ್ಕಿಂತ ಉತ್ತಮವಾದ ವ್ರತ ಬೇರೊಂದಿಲ್ಲ. ನಾನು ನಿನಗೆ ಮಾಘ ಮಾಸದ ಮಹಾತ್ಮೆಯನ್ನು ಹೇಳ್ತೀನಿ ಅಂತ ವಸಿಷ್ಠರು ಹೇಳ್ತಾರೆ ಅನ್ನೋ ಅಷ್ಟೊತ್ತಿಗೆ ಇದು ಎರಡನೇ ಅಧ್ಯಾಯ ಮುಕ್ತಾಯವಾಗತ್ತೆ ಬಂಧುಗಳೇ. ನಾನು ಮತ್ತೊಂದು ಅಧ್ಯಾಯವನ್ನು ಕೂಡ ನಾನು ನಿಮಗೆ ಹೇಳೋಳಿದ್ದೀನಿ. ಈ ಮೂರು ಅಧ್ಯಾಯಗಳನ್ನ ನಾನು ಹೇಳ್ತೀನಿ. ಆಗಾಗ ನಿಮ್ಮ ಈ ಮೂವತ್ತೊಂದು ಅಧ್ಯಾಯಗಳನ್ನು ನಾನು ನಿಮಗೆ ಕತೆ ಮೂಲಕ ಹೇಳ್ತೀನಿ. ಆವಾಗವಾಗ ಒಂದು ಕಟ್ ಮಾಡಿ ಕಟ್ ಮಾಡಿ ಒಂದು ಮೂ ಎರಡು ಅಧ್ಯಾಯ, ಮೂರು ಅಧ್ಯಾಯ, ನಾಲ್ಕು ಅಧ್ಯಾಯ ಹೀಗೆ ಹೀಗೆ ಹೇಳ್ತಾ ನಾನು ಹೋಗ್ತೀನಿ. ನಿಜವಾಗ್ಲೂ ನನ್ನ ಏನಾದರೂ ನಾನು ಈ ನನ್ನ ಪ್ರೆಸೆಂಟೇಷನಲ್ಲಿ ತಪ್ಪಿದ್ದರೆ, ನಾನು ಇದು ಮೊದಲನೇ ಸತಿ ನಾನು ಹೇಳ್ತಾ ಇರೋದು, ಇದರಲ್ಲಿ ಏನಾದರೂ ವ್ಯತ್ಯಾಸಗಳು ಕಂಡು ಬಂದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನನ್ನ ತಪ್ಪನ್ನು ನಾನು ತಿದ್ಕೊಳ್ಳೋದಕ್ಕೆ ನೀವು ಅವಕಾಶ ಮಾಡಿಕೊಡ್ತೀರಾ ಅಂತ ನಂಬಿಕೊಂಡು ನಾನು ಮತ್ತೆ ಮೂರನೇ ಅಧ್ಯಾಯವನ್ನು ನಾನು ಪ್ರಾರಂಭ ಮಾಡ್ತೀನಿ. ಗೊತ್ತಲ್ಲ, ಮೂರನೇ ಅಧ್ಯಾಯ ಪ್ರಾರಂಭ ಮಾಡೋಕ್ಕೆ ಮುಂಚೆ ಕೂಡ ಒಂದು ಶ್ಲೋಕ ಇದೆ, ಅದನ್ನು ಹೇಳ್ಕೊಳ್ತಾ ನಾನು ಪ್ರಾರಂಭ ಮಾಡಬೇಕು ಬಂಧುಗಳೇ, ಓಕೆನಾ? ಹಾಂ, ಮೂರನೇ ಅಧ್ಯಾಯ ಪ್ರಾರಂಭ ಮಾಡೋಕ್ಕೆ ಮುಂಚೆ ಶ್ಲೋಕ ಇದನ್ನು ನೂರ ಎಂಟು ಬಾರಿ ಹೇಳಿ ನಂತರ ನೀವು ಪಾರಾಯಣ ಶುರು ಮಾಡಬೇಕು. ತೌಸ್ತೌದ್ಯು ಸುಖ ಸಂಪನ್ನ ಅವಿಪನ್ನ ಮನೋರಥ ಭವಿಷ್ಯಂತಿ ಕುರುಶ್ರೇಷ್ಠ ಕುಲಜ್ಯೇಷ್ಠ ನಮೋಸ್ತುತೆ. ಇನ್ನೊಂದ್ಸಲ ಹೇಳ್ತೀನಿ. ತೌಸ್ತೌದ್ಯು ಸುಖ ಸಂಪನ್ನ ಅವಿಪನ್ನ ಮನೋರಥ ಭವಿಷ್ಯಂತಿ ಕುರುಶ್ರೇಷ್ಠ ಕುಲಜ್ಯೇಷ್ಠ ನಮೋಸ್ತುತೆ. ಇಂಥ ಈಗ ಈಗ ಮೂರನೇ ಅಧ್ಯಾಯಕ್ಕೆ ಹೋಗೋಣ ಹೋಗೋಣ.
ವಸಿಷ್ಠ ಮಹರ್ಷಿಗಳು ದಿಲೀಪನಿಗೆ ಹೇಳ್ತಾರೆ, ನೋಡಪ್ಪ, ಇದು ಒಂದು ಪುರಾತನವಾದ ಒಂದು ಪ್ರಸಂಗ ನಿಂಗೆ ನಾನು ಹೇಳ್ತಾ ಇದ್ದೀನಿ. ಒಂದು ಸತಿ ವಿಂಧ್ಯ ಪರ್ವತ ಇದೆಯಲ್ಲ, ಹಿಮಾಲಯ, ಆ ಹಿಮಾಲಯದ ಮಧ್ಯ ಪ್ರಾಂತ್ಯದಲ್ಲಿ ಭೀಕರವಾದ ಕ್ಷಾಮ ಬಂದ್ಬಿಡುತ್ತೆ. ಆಗ ಪಶು ಪಕ್ಷಿಗಳು, ಜನರು ಅನ್ನ ಆಹಾರ ಇಲ್ದಲೇ ಎಷ್ಟೋ ಜನ ಸಾವಿಗೀಡಾಗ್ಬಿಡ್ತಾರೆ. ಆಮೇಲೆ ಹೊಸ ಹೊಸ ಕಾಯಿಲೆಗಳು, ವ್ಯಾಧಿಗಳು ಹುಟ್ಕೊಂಡ್ಬಿಡುತ್ತವೆ. ಮತ್ತು ಇದರಿಂದ ಏನಾಗುತ್ತೆ, ಗೋ ಸಂರಕ್ಷ ಗೋ ಸಂರಕ್ಷಣೆ ಮಾಡೋದಕ್ಕೆ, ದೇವತಾರ್ಚನೆಗಳಿಗೆ, ಯಜ್ಞ ಯಾಗಾದಿಗಳನ್ನ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲ ಪಾಪ ಅಲ್ಲಲ್ಲೇ ಸಾವು ನೋವು ಇದೆಲ್ಲ ಆಗ್ತಿರುವಾಗ ಇದೆಲ್ಲ ಮಾಡೋದಕ್ಕೆ ಕಷ್ಟಕರವಾಗುತ್ತೆ. ಹಾಗಾಗಿ ಋಷಿ ಮುನಿಗಳಿಗೆ ತಪಸ್ಸು ಮಾಡಬೇಕು ಅಂತ ಮನಸ್ಸಾಗೋದಿಲ್ಲ. ಇವ್ರೇನು ಮಾಡ್ತಾರೆ, ನೋಡ್ತಾ ಸುಮ್ಮನೆ ಯೋಚನೆ ಮಾಡ್ತಾ ಕೂತ್ಕೊಂಡ್ಬಿಡ್ತಾರೆ. ನೋಡ್ ನೋಡ್ತಿದ್ದಂಗೆ ಈ ನದಿ ದಡದಲ್ಲಿ ಅಕ್ಕಪಕ್ಕದಲ್ಲಿ ಇದ್ದಂಥ ಮರ ಗಿಡಗಳೆಲ್ಲ ಒಣಗೋಗುತ್ತವೆ, ನದಿಗಳೆಲ್ಲ ಬರ್ ಬತ್ತು ಹೋಗುತ್ತೆ, ಕುಡಿಯೋದಕ್ಕೆ ಕೂಡ ನೀರಿಲ್ದಲೆ ಹಾಹಾಕಾರ ಆಗೋಗ್ಬಿಡುತ್ತೆ, ತುಂಬ ಬೇಜಾರಾಗೋಗ್ಬಿಡುತ್ತೆ. ಅಲ್ಲಿ ಭೃಗು ಮಹರ್ಷಿಗಳಿರ್ತಾರೆ. ಆ ಭೃಗು ಮಹ ಮುನಿಗಳಿಗೆ ಈ ಭೀಕರ ಕ್ಷಾಮವನ್ನು ನೋಡ್ಬಿಟ್ಟು ತಡ್ಕೊಳಕ್ಕಾಗಲ್ಲ. ಅಯ್ಯಪ್ಪ ಬೇಡಪ್ಪ, ನಾವಿನ್ನು ಇಲ್ಲಿ ಇರೋಕ್ಕಾಗಲ್ಲ, ನಾವು ಇಲ್ಲಿಂದ ಬೇರೆ ಕಡೆಗೆ ಹೊರಟೋಗೋಣ ಅಂತ ಹೇಳಿ ಮಾಡ್ ಏನು ಮಾಡ್ತಾರೆ, ಹಿಮಾಲಯದ ಪ್ರಾಂತ್ಯಕ್ಕೆ ಅವರು ವಲಸೆ ಹೊರಟೋಗ್ತಾರೆ. ಅಲ್ಲಿ ಹಿಮಾಲಯದ ಪೂರ್ವದಲ್ಲಿ ಒಂದು ಕೈಲಾಸ ಪರ್ವತ ಇದೆ. ಆ ಕೈಲಾಸ ಪರ್ವತಕ್ಕೆ ಸೇರಿದಂತಹ ಒಂದು ಇಂದ್ರನೀಲ ಪರ್ವತ ಅಂತ ಇರುತ್ತೆ. ಆ ಇಂದ್ರನೀಲ ಪರ್ವತಕ್ಕೆ ಅವರು ಹೋಗ್ತಾರೆ. ಆ ಇಂದ್ರನೀಲ ಪರ್ವತ ಅಂತೂ ತುಂಬ ಒಳ್ಳೆ ಉತ್ತಮವಾದ ಪರ್ವತ. ಅಲ್ಲಿ ಸಿದ್ಧರು, ಸಾಧ್ಯರು, ಯೋಗಿಗಳು, ಆಮೇಲೆ ಇವರೆಲ್ಲರೂ ಈ ಇಂದ್ರನೀಲ ಪರ್ವತಕ್ಕೆ ಬಂದು ನಾರಾಯಣನನ್ನು ಭಕ್ತಿ ಭಾವದಿಂದ ತಪಸ್ಸನ್ನು ಆಚರಿಸಿ ಅವನನ್ನು ಧ್ಯಾನ ಮಾಡಿ ಅವನಿಂದ ವರಗಳನ್ನ ಪಡಿತಾಯಿದ್ರು, ಸಿದ್ಧಿಯನ್ನು ಪಡ್ಕೊಳ್ತಾ ಇದ್ರು. ಇಂಥ ಒಂದು ಪುಣ್ಯವಾದ ಕ್ಷೇತ್ರ ಅದು, ಪುಣ್ಯವಾದಂಥ ಒಂದು ಸ್ಥಳ ಅದು, ಆ ಇಂದ್ರನೀಲ ಪರ್ವತ. ಹೀಗೆ ವಿಶೇಷ ಪರ್ವತ ಆಗಿತ್ತು. ಸರಿ, ಈ ಪರ್ವತ ತುಂಬ ಎತ್ತರವಾಗಿತ್ತು. ಆಮೇಲೆ ತುಂಬ ಬಹಳ ಬಹಳ ಎತ್ತರವಾದ ಮರಗಳು ಅಲ್ಲಿ ಇತ್ತು. ಜೊತೆಗೆ ಕ್ರೂರ ಮೃಗಗಳು ಇಲ್ಲಿ ಅಲ್ಲಿ ಇದ್ವು. ವಿಧ ವಿಧವಾದ ಪಶು ಪಕ್ಷಿಗಳು, ಬೇರೆ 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 ರೀತಿಯ ಮೂಲಿಕೆಗಳಿಂದ ಕೂಡಿದಂತಹ ಗಿಡ ಮರಗಳು ಇವೆಲ್ಲವೂ ಇತ್ತು. ಆಮೇಲೆ ಈ ಪರ್ವತ ಮೂವತ್ತು ಯೋಜನ ಅಷ್ಟು ವಿಸ್ತಾರವಾಗಿ ಇತ್ತು ಈ ಪರ್ವತ ಪ್ರದೇಶ. ಅಲ್ಲಿಗೆ ಭೃಗುಮುನಿಗಳು ಬರ್ತಾರೆ. ಭೃಗುಮುನಿಗಳು ಬಂದು ಆ ಪ್ರದೇಶವನ್ನು ನೋಡ್ಬಿಟ್ಟು ತುಂಬ ಖುಷಿಯಾಗೋಗುತ್ತೆ. ಆ ಎಷ್ಟು ಸುಂದರವಾಗಿದೆ, ಎಷ್ಟು ಪ್ರಶಸ್ತವಾಗಿದೆ ಈ ಜಾಗ, ಹೌದು ನನಗೆ ತಪಸ್ಸು ಮಾಡೋದಕ್ಕೆ ಯೋಗ್ಯವಾದ ಸ್ಥಳಕ್ಕೆ ನಾನು ಬಂದಿದ್ದೀನಿ ಅಂದ್ಕೊಂಡು ಅವ್ರೇನು ಮಾಡ್ತಾರೆ, ಅಲ್ಲೇ ಒಂದು ಆಶ್ರಮವನ್ನು ಕಟ್ಕೊಂಡು ಅಲ್ಲಿ ನಿರ್ಮಾಣ ಮಾಡಿಕೊಂಡು ಅಲ್ಲೇ ಅವರು ತಪೋನಿರತರಾಗಿ ಉಳ್ಕೊಂಡ್ಬಿಡ್ತಾರೆ. ಹಾಗೇ ತಪಸ್ಸು ಮಾಡ್ತಾ ಅವರು ಅಲ್ಲೇ ಕಾಲ ಕಳೀತಾ ಇರ್ತಾರೆ. ಹೀಗೆ ತ ಕಾಲ ಕಳೀತಾ ಇರುವಾಗ ಒಂದು ಸತಿ ಒಂದು ಗಂಧರ್ವ ಜೋಡಿ ಬರ್ತಾರೆ. ಗಂಧರ್ವ ಯುವಕ ಅವನ ಹೆಂಡತಿ ಇಬ್ಬರು ಬರ್ತಾರೆ. ಬಂದು ಅವ್ರಿಗೆ ದೀರ್ಘದಂಡ ನಮಸ್ಕಾರ ಮಾಡ್ತಾರೆ ಗುರುಗಳಿಗೆ. ಗುರುಗಳೇ, ನನ್ನನ್ನು ಕಾಪಾಡಿ. ನಾನು ಏನು ಪುಣ್ಯ ಮಾಡಿದ್ನೋ ಏನೋ ಗೊತ್ತಿಲ್ಲ, ನನಗೆ ಸ್ವರ್ಗ ಪ್ರಾಪ್ತಿಯಾಗಿದೆ. ಆದರೆ ನಾನು ಇನ್ನೇನು ಪಾಪ ಮಾಡಿದ್ನೋ ಗೊತ್ತಿಲ್ಲ, ಅದೇ ಮುಖ ಮಾತ್ರ, ನನ್ನ ಮುಖ ಮಾತ್ರ ಹುಲಿ ಮುಖ ಆಗೋಗಿದೆ. ಏನು ಮಾಡಲಿ ಗುರುಗಳೇ, ನನ್ನ ಹೆಂಡತಿ ಅಂತೂ ತುಂಬ ರೂಪವತಿ, ಗುಣವತಿ, ಅವಳು ತುಂಬ ಒಳ್ಳೆಯವಳು, ಅವಳು ದಾನ ಧರ್ಮ ಇದನ್ನೆಲ್ಲ ಮಾಡೋದ್ರಲ್ಲಿ ತುಂಬ ತುಂಬ ಪ್ರಸಿದ್ಧಿಯಾಗಿರೋವಳು, ತುಂಬ ಒಳ್ಳೆಯವಳು ನನ್ನ ಹೆಂಡತಿ. ಆದರೆ ನನ್ನ ಮುಖ ಹೀಗಿದೆ, ನಾನು ಪುಣ್ಯವಂತ ಆಗಿದ್ರೂ ಕೂಡ ನನ್ನ ಮುಖದಿಂದ ನನಗೆ ತುಂಬಾ ಬೇಜಾರಿದೆ ಬಂಧುಗಳೇ. ಇದರಿಂದ ನನಗೆ ಪಾರಾಗೋದಕ್ಕೊಂದು ಉಪಾಯ ಹೇಳ್ಕೊಡಿ, ನಾನು ಏನು ಕರ್ಮ ಮಾಡಿದ್ನೋ ಗೊತ್ತಿಲ್ಲ, ಹೀಗಾಗೋಗಿದೆ ಅಂತ ತುಂಬ ಪೇಚಾಡ್ಕೊಳ್ತಾರೆ. ಆ ಪೇಚಾಡ್ಕೊಂಡಾಗ ಗುರುಗಳು ಹೇಳ್ತಾರೆ, ಹೌದಪ್ಪ, ಏನು ಮಾಡ್ತೀಯಾ, ನೀನು ಏನೋ ಪುಣ್ಯ ಏನೋ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ತಪ್ಪು ಮಾಡಿದ್ಯಾ ಅಂತ ಕಾಣುತ್ತೆ, ಅದಕ್ಕೆ ಹೀಗಾಗಿದೆ. ಇರಲಿ ನೋಡಪ್ಪ, ಪಾಪ, ಬಡತನ, ದುರದೃಷ್ಟ ಅಲ್ವಾ, ಪಾಪ, ಬಡತನ, ದುರದೃಷ್ಟ, ಈ ಮೂರು ತುಂಬ ಕೆಟ್ಟದ್ದು. ಇವುಗಳಿಂದ ಪರಿಹಾರ ಸಿಗಬೇಕು ಅಂದರೆ ಒಂದು ಪರಮ ಔಷಧ ಇದೆ ನೋಡು, ಅದನ್ನು ಮಾಡಿದ್ರೆ ನೀನು ಇದರಿಂದ ಮುಕ್ತಿ ಆಗ್ಬೋದು. ಹೌದು, ಪಾಪ ಮಾಡಿದವರು ನಾವು ಏನಾರ ಒಳ್ಳೆ ರೀತಿಯಲ್ಲಿ ನಮ್ಮ ಜೀವನವನ್ನು, ಜೀವನ ಶೈಲಿ ಉತ್ತಮವಾಗಿ ಮಾಡಿಕೊಂಡು ದಾನ ಧರ್ಮ ಎಲ್ಲ ಮಾಡೋಕ್ಕಾಗಲ್ಲ. ಯಾಕೆಂದರೆ ಪಾಪಿಗಳು, ಪಾಪಿ ಪಾಪ ಮಾಡಿದವ್ರಿಗೆ ಅದೆಲ್ಲ ಮಾಡೋಕ್ಕಾಗಲ್ಲ, ದಾನ ಧರ್ಮಗಳು ಮಾಡೋಕ್ಕಾಗಲ್ಲ. ಹಾಗೆ ಬಡತನ ಇದ್ದಾಗ ದಾನ ಧರ್ಮ ಮಾಡೋಕ್ಕಾಗಲ್ಲ, ಯಾಕೆಂದರೆ ನಮಗೆ ಇರಲ್ಲ, ಬಡತನದಲ್ಲಿದ್ದಾಗ ನಮಗೆ ಇರೋದಿಲ್ಲ, ನಾವೇನೋ ಕೊಡೋಕ್ಕಾಗತ್ತಾ? ಈ ರೀತಿಯ ಸಂದರ್ಭ ಒದಗುತ್ತೆ. ಇನ್ನು ದುರದೃಷ್ಟ, ಅದೃಷ್ಟವೇ ಇಲ್ಲ, ದುರದೃಷ್ಟ ಆದಾಗ ಕೂಡ ನಮ್ಗೆ ಮಾಡೋಕ್ಕ ಕೊಡೋಕ್ಕೆ ಈ ಎಲ್ಲ ಪುಣ್ಯ ಫಲವಾದ ಕೆಲಸಗಳನ್ನ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಇವು ಮೂರು ತುಂಬ ಕಷ್ಟಕರವಾದ, ತುಂಬ ಕ್ಲಿ ಇದು ದುರ್ಭರವಾದದ್ದು. ಹಾಗಾಗಿ ನೀನು ಏನೋ ತಪ್ಪು ಮಾಡಿದ್ಯಾ ಅನ್ಸುತ್ತೆ, ಇರಲಿ, ನೀನು ಇದರಿಂದ ಪರಿಹಾರ ಸಿಗಬೇಕು ಅಂದರೆ ನಾನು ಹೇಳುವಂಥ ಕೆಲಸ ಮಾಡು, ಅವಾಗ ಖಂಡಿತ ನಿಂಗೆ ಪರಿಹಾರ ಸಿಗತ್ತೆ ಅಂತ ಹೇಳ್ತಾರೆ. ಅವಾಗ ಅಯ್ಯೋ ಅಯ್ಯೋ ಖಂಡಿತ ಹೇಳಿ ಗುರುಗಳೇ, ನೀವು ಹೇಳೋದನ್ನೇ ಕಾಯ್ತಾ ಇದ್ದೀನಿ ನಾನು, ನಾನು ಖಂಡಿತ ಮಾಡ್ತೀನಿ ಅಂತ ಆ ಗಂಧರ್ವ ಹೇಳ್ತಾನೆ. ಆಗ ಹೇಳ್ತಾರೆ, ನೋಡಪ್ಪ, ಇದು ಮಾಘಮಾಸ, ಮಾಘ ಮಾಸದಲ್ಲಿ ಪ್ರಶಸ್ತವಾದ ಸಮಯದಲ್ಲಿ ನೀನು ಸ್ನಾನ ಮಾಡಬೇಕು. ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ನೀನು ಸ್ನಾನವನ್ನು ಮಾಡಿಕೊಂಡು ನಿನ್ನ ಕೈಲಾದ ದಾನ ಧರ್ಮವನ್ನು ಮಾಡು, ನೀನು ಖಂಡಿತ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಆಗ ತಕ್ಷಣ ಏನು ಮಾಡ್ತಾನೆ, ಆಯಿತು ಅಂಥೇಳಿ ಗುರುಗಳಿಗೆ ನಮಸ್ಕಾರ ಮಾಡಿ ಅವರಿಬ್ಬರು ಅಲ್ಲೇ ಸಮೀಪದಲ್ಲಿ ಇರುವಂತಹ ಒಂದು ಸರೋವರದಲ್ಲಿ ಭಗವಂತನ ನಾಮಸ್ಮರಣೆಯನ್ನು ಮಾಡಿ ಮಿಂದು ಏಳ್ತಾರೆ. ಮಿಂದು ಎದ್ದಿದ್ದೇನೆ ಅವರು ಮುಖ ಹುಲಿ ಮುಖ ಇರುತ್ತಲ್ಲ, ಆ ಹುಲಿ ಮುಖ ಹೋಗಿ ತೇಜೋಮಯವಾದಂತಹ ಒಂದು ಒಳ್ಳೆಯ ಒಂದು ಮುಖ ಒಂದು ಒಂದು ಕಳೆ ಕಟ್ಟಿರುವಂತಹ ಒಂದು ಮುಖ ಅವನಿಗೆ ಪ್ರಾಪ್ತವಾಗುತ್ತೆ. ಅದನ್ನು ನೋಡಿ ಅವನಿಗೆ ತುಂಬ ಸಂತೋಷವಾಗಿ ಹೋಗುತ್ತೆ. ಆಗ ಆ ಗುರುಗಳಿಗೆ ಮತ್ತೆ ನಮಸ್ಕಾರ ಮಾಡಿ, ಗುರುಗಳೇ ನಿಮ್ಮಿಂದ ನನಗೆ ಒಳ್ಳೆಯ ಅನುಕೂಲ ಆಯಿತು, ಎಂಥ ಪವಿತ್ರವಾದಂಥ ವಿಚಾರವನ್ನು ನೀವು ನಮ್ಗೆ ತಿಳಿಸ್ಕೊಟ್ರಿ ನೋಡಿ, ನನ್ನ ಈ ಹುಲಿ ಮುಖದಿಂದ ನನ್ನನ್ನು ಪಾರು ಮಾಡಿದ್ರಿ, ಎಂಥ ಪುಣ್ಯಕರವಾದಂತಹ ಸ್ನಾನ ಇದು, ಈ ಮಾಘ ಮಾಸದ ಸ್ನಾನ. ಅಬ್ಬಾ, ನನಗೆ ಎಷ್ಟು ಸಂತೋಷ ಆಗ್ತಾಯಿದೆ ಗುರುಗಳೇ, ನಿಮಗೆ ನಾನು ಯಾವ ಥರ ಕೃತಜ್ಞತೆಗಳನ್ನ ತಿಳಿಸ್ಲಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಗುರುಗಳೇ ಅಂಥೇಳಿ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಆ ಗುರುಗಳಿಗೆ ನಮಸ್ಕಾರ ಮಾಡ್ತಾನೆ. ಆಗ ಈ ಗಂಧರ್ವ ನಮಸ್ಕಾರ ಮಾಡಿ ಅವರ ಆಶೀರ್ವಾದವನ್ನು ಪಡೆದುಕೊಂಡು ಅವನು ಅವನ ಸ್ವರ್ಗಲೋಕಕ್ಕೆ ಅವನು ಹೊರಟೋಗ್ತಾನೆ. ಹೀಗೆ ಈ ದಂಪತಿಗಳ ವೃತ್ತಾಂತವನ್ನು ಮುನಿಗಳು ವಸಿಷ್ಠರು ದಿಲೀಪ ಚಕ್ರವರ್ತಿಗೆ ಹೇಳ್ತಾರೆ. ನೋಡಿದ್ಯಪ್ಪ, ಅವ್ರ ಕತೆ ಕೇಳಿದ್ಯಲ್ಲ, ಇಂಥ ಉತ್ತಮವಾದಂಥ ಮಾಸ ಇದು, ಈ ಮಾಸದಲ್ಲಿ ಮಾಡುವಂಥ ಸ್ನಾನಕ್ಕೆ ಇಷ್ಟು ಪುಣ್ಯ ಸಿಗತ್ತೆ, ಖಂಡಿತ ನೀವೆಲ್ಲರೂ ಈ ಸ್ನಾನವನ್ನು ಮಾಡಿ ಎಲ್ರಿಗೂ ಸಂತೋಷ ಆಗಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ವಸಿಷ್ಠರು ಈ ಕಥೆಯನ್ನು ಹೇಳಿದ್ರು ಅನ್ನೋದಕ್ಕೆ ಮೂರನೇ ಅಧ್ಯಾಯ ಮುಕ್ತಾಯವಾಗುತ್ತೆ ಬಂಧುಗಳೇ. ನಿಜವಾಗಿಯೂ ನನಗೂ ಕೂಡ ತುಂಬ ಸಂತೋಷ ಆಗ್ತಾಯಿದೆ. ಇಂಥ ಪುಣ್ಯಕರವಾದಂತಹ ಮಾಘ ಮಾಸದ ಕಥೆಯನ್ನು ನಾನು ನಿಮಗೆ ಹೇಳುವಂಥ ಸುಯೋಗ ಬಂದಿದೆಯಲ್ಲ. ಈ ಮಾಘ ಮಾಸ ಈಗಾಗಲೇ ಬಂದ್ಬಿಟ್ಟಿದೆ. ನಾನು ಆ್ಯಕ್ಚುಲಿ ಮಾಘ ಮಾಸ ಮಾಡೋದಕ್ಕೆ ಮು ಬರೋದಕ್ಕೆ ಮುಂಚೆನೇ ಈ ಕ ನಾನು ವಿಡಿಯೋ ಮಾಡಬೇಕಿತ್ತು. ಆದರೆ ಮಾಘ ಮಾಸ ಬಂದು ಈಗಾಗಲೇ ಐದನೇ ದಿನ ಪಂಚಮಿ ಬಂದುಬಿಡ್ತು. ಆದರೆ ಇವತ್ತು ನಾನು ಇವತ್ತಾದ್ರೂ ಇದನ್ನು ಮಾಡೋದಕ್ಕೆ ಒಂದು ಸಮಯ ಕೂಡುವಂತಲ್ಲ, ಅದೇ ಒಂದು ನನಗೆ ಪುಣ್ಯ ಅಂದ್ಕೋತೀನಿ. ದಯವಿಟ್ಟು ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಕೂಡ ಮಾಘ ಮಾಸದಲ್ಲಿ ಮಾಘ ಸ್ನಾನವನ್ನು ಮಾಡಿ ದಾನ ಧರ್ಮಾದಿಗಳನ್ನ ಮಾಡ್ಕೊಳ್ತಾ ನಿಮ್ಮ ಪುಣ್ಯವನ್ನು ಸಂಪಾದನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ ಬಂಧುಗಳೇ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಜಗತ್.